ನೀವು ಯಾಕೆ ಕಾದಂಬರಿ ಬರಿಬೇಕು ಅಂತೇಳಿ ಅನಿಸ್ತು ನಿಮಗೆ?
ಇದು ಯಾವುದೂ ಕೂಡ ನಾನು ಅಂದ್ಕೊಂಡಿರಲಿಲ್ಲ. ನಾನು ನಾಳೆ
ಯಾಕೆ kavalugudda ಅಂತ ಹೆಸರಿಟ್ಟಿದ್ದೀರಿ? ಯಾಕೆ ಈ kavalugudda ಅಂತೇಳಿ ಹೆಸರಿಟ್ರಿ ನೀವು?
ಎಕ್ಸ್ಪ್ರೆಸ್ ಬಸ್ಸು ಏನೋ ಈ ತಾಯಿ ಏನೋ ಕಷ್ಟದಲ್ಲಿದ್ದಾಳೋ ಅಂತೇಳಿ ಗೊತ್ತಿಲ್ಲ, ಆ ಬಸ್ ನಿಲ್ಲಿಸ್ಬಿಟ್ಟು.
ನೀವೊಬ್ಬ ವೈದ್ಯರಾಗಿ ನೀವು ಕೂಡ ಸಾವುಗಳ ಜೊತೆಗೆ, ನೀವು ಕೂಡ ಸಮಸ್ಯೆಗಳ ಜೊತೆಗೆ, ನೀವು ಕೂಡ ಒಂದು ಪ್ರಾಯೋಗಿಕವಾಗಿ ಜನರ ಜೊತೆಗೆ, ಬಟ್ ಈ ಎಕ್ಸ್ಪೀರಿಯನ್ಸನ್ನು ನೀವು ಹೇಗೆ ಈ ಕಾದಂಬರಿಯಲ್ಲಿ ತರಲಿಕ್ಕೆ ಪ್ರಯತ್ನ ಮಾಡಿದ್ರಿ?
ಹ್ಞೂ ಹ್ಞೂ ಹೌದು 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 ಹೌದು. ಇಂಡಿಯಾದಲ್ಲಿ PPE kit ಮಾಡುವಂಥದ್ದು ಈ ಕಾನ್ಸೆಪ್ಟೇ ಇರಲಿಲ್ಲ.
ರಾಜಕಾರಣ ಕೂಡ ಹೇಗೆ ನಡೀತಾ ಇತ್ತು ಅಂದರೆ ಈ ಒಂದು ರೋಗವನ್ನು ಕೇಂದ್ರವಾಗಿಟ್ಟುಕೊಂಡು.
ಹೌದು, ಇನ್ನು ವ್ಯಾಕ್ಸಿನೇಷನ್ ಲಸಿಕೆ ಬಂದಿರಲಿಲ್ಲ ಸರ್. ಇನ್ನು
ಹೌದು.
ನಿಜವಾದ ರಾಜಕಾರಣ ಸ್ಟಾರ್ಟ್ ಆಗೋದೇ ಲಸಿಕೆಯಿಂದ.
ಆ ಸುಹಾಸನ ಸಮಸ್ಯೆ ಏನು ಅಂತಂದರೆ, ಈ ವ್ಯವಸ್ಥೆಗೆ ಆತ ಸ್ಪಂದಿಸ್ತಾ ಹೋಗಬೇಕು ಅಥವಾ ತನ್ನ ಕುಟುಂಬಕ್ಕೆ ಸ್ಪಂದಿಸ್ತಾ ಹೋಗಬೇಕು.
ಹ್ಞೂ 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 ಹ್ಞೂ
ಈ ಒಂದು ಗೊಂದಲವನ್ನು ನೀವು ಕಾದಂಬರಿಯಲ್ಲಿ ಹೇಗೆ ತರಲಿಕ್ಕೆ ಪ್ರಯತ್ನ ಮಾಡಿದ್ರಿ ಮತ್ತು ನೀವು?
ನಿಭಾಯಿಸಿ ಭಯನೂ ಇತ್ತು, ಆದರೆ ಆಗತ್ತಪ್ಪ ಇನ್ನೇನು ಮಾಡತ್ತೆ, ಹೆಂಗೂ ಹಂಗೂ ಸಾಯ್ತಾ ಇದೀವಿ, ಹಿಂಗೂ ಸಾಯ್ತಾ ಇದೀವಿ ಅಲ್ವಾ, ಹಿಂಗೆ ಸಾಯೋಣ ಬಿಡು, ಸಂಬಳ ತಗೊಂಡು ಸಾಯೋಣ.
ಹೌದೌದು. ವೀಕ್ಷಕರೇ, ಕ್ರಿಯೇಟಿವ್ pustaka mane ಅರ್ಪಿಸುವ ಪುಸ್ತಕ ಮಾತು ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು kavalugudda ಕಾದಂಬರಿಯನ್ನು ರಚನೆ ಮಾಡಿರ್ತಕ್ಕಂಥ ಲಕ್ಷ್ಮಣ್ ವಿ.ಎ. ಅವರ ಜೊತೆಗೆ ಸಂದರ್ಶನ ನಿಮಗಾಗಿ. ಸರ್ ನಮಸ್ಕಾರ.
ನಮಸ್ತೆ ಸರ್. ನಮಸ್ತೆ.
ನೀವು ವೈದ್ಯ ವೃತ್ತಿಯಲ್ಲಿ ಇರ್ತಕ್ಕಂಥವರು, ಸಾಹಿತ್ಯದಲ್ಲಿ ನಿಮ್ಮದೇ ಆಗಿರ್ತಕ್ಕಂಥ ಒಂದು ಭಾಷಿಕ ಮತ್ತು ಚಿಂತನೆ, ಅನನ್ಯತೆ, ಈ ಮೂರನ್ನು ಕೂಡಿಸಿ ಕವಿತೆಗಳನ್ನು ಬರೆದಿರ್ತಕ್ಕಂಥವ್ರು. ಕವಿತೆಗಳಲ್ಲಿ ಈಗಾಗಲೇ ನೀವು ಸಾಕಷ್ಟು ಹೊಸ ದಾರಿಯನ್ನು ತುಳಿದಿರ್ತಕ್ಕಂಥವ್ರು. ನೀವು ಯಾಕೆ ಕಾದಂಬರಿ ಬರಿಬೇಕು ಅಂತೇಳಿ ಅನಿಸ್ತು ನಿಮಗೆ?
ಮುಖ್ಯವಾಗಿ ನಾನು ಈ ಒಂದು ಸಾಹಿತ್ಯ ಲೋಕಕ್ಕೆ ನನ್ನ ಒಂದು ಆಗಮನನೇ ಒಂದು ಆಕಸ್ಮಿಕ. ಇದು ಯಾವುದೂ ಕೂಡ ನಾನು ಅಂದ್ಕೊಂಡಿರಲಿಲ್ಲ. ನಾನು ನಾಳೆ ಕವಿತೆ ಬರಿತೀನಿ, ಒಂದು ಕಾದಂಬರಿ ಬರಿತೀನಿ, ಒಂದು ಕಥೆ ಬರಿತೀನಿ ಅಂತ ಯಾವ ಕಾರಣಕ್ಕೂ ಕೂಡ ಯಾವ ಪುಸ್ತಕಗಳು ಕೂಡ ನನ್ನ ಪ್ಲ್ಯಾನ್ಡ್ ಆಗಿರಲಿಲ್ಲ. ಒಂದು ಈ ಸಾಹಿತ್ಯದ ಒಲವು ಸಾಹಿತ್ಯದ ಒಲವು ಪ್ರತಿಯೊಬ್ಬ ಮನುಷ್ಯನಲ್ಲಿ ಒಂದು ಕಲೆ ಅನ್ನೋದಿರ್ತದೆ. ಒಂದು ಜಾಗೃತ ಅವಸ್ಥೆಯಲ್ಲಿ, ಒಂದು ಸುಪ್ತ ಪ್ರಜ್ಞಾವಸ್ಥೆಯಲ್ಲಿ ಒಂದು ಕಲೆ ಯಾವಾಗಲೂ ಅವನಿಗೆ ಅಂಡರ್ ಕರೆಂಟಾಗಿ ಹರಿತಾನೆ ಇರ್ತದೆ ಸರ್ ಅದು.
Yes sir.
ಯಾಕೆಂದರೆ ಅವನನ್ನು ಜೀವಂತವಾಗಿರಿಸೋದು ಕಲೆ ಮಾತ್ರ.
ಹೌದು
ನಾವು ಇಂಜಿನಿಯರ್ ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ಅಥವಾ ಇನ್ಯಾವುದೋ ಒಂದು ಹುದ್ದೆಯಲ್ಲಿ ಒಳ್ಳೆ ಒಳ್ಳೆ ಹುದ್ದೆಯಲ್ಲಿರ್ಬೋದು, ಅದು ಅವನ ಹೊಟ್ಟೆಪಾಡಾದರೆ ಕಲೆ ಇದೆಯಲ್ಲ ಅದು ಅವನ ಒಂದು ಅವನ ಒಳಗಿನ ಮನುಷ್ಯನನ್ನು ಅಥವಾ ಅವನ ಒಳಗಿನ ತನ್ನನ್ನು ತಾನು ತಿಳ್ಕೋಬೇಕಾಗಿರ್ತದೆ, ಅವನು ತನ್ನನ್ನು ತಾನು ಕಂಡ್ಕೊಳ್ಬೇಕಾಗಿರ್ತದೆ.
ಹೌದು ತಿಳ್ಕೊಂಡು. ಹ್ಞೂ
ಲಕ್ಷ್ಮಣ ಅಂತ ನನಗೊಬ್ರು ಯಾರೋ ಹೆಸರಿಟ್ಟಿದ್ದಾರೆ, ಹೌದು, ಯಾರು ನಾನು ಲಕ್ಷ್ಮಣ ಅಂದರೆ ಯಾರು, ನಾನು ಈ ಭೂಮಿ ಮೇಲೆ ಎಲ್ಲಿ ಸಲ್ತೀನಿ, ನಾನು ಇಷ್ಟು ಕೋಟಿ ರಾಶಿಗಳ ಜೀವಿಯಲ್ಲಿ ಲಕ್ಷ್ಮಣ ಅನ್ನೋರು ಎಷ್ಟು ಸಾವಿರ ಜನ ಬಂದು ಹೋಗಿದ್ದಾರೆ, ಎಷ್ಟು ಸಾವಿರ ಜನ ಬಂದು ಹೋಗ್ತಾರೆ.
ಹ್ಞೂ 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 ಹ್ಞೂ
ಸೊ ಇವೆಲ್ಲ ಪ್ರಶ್ನೆಗಳ ನಡುವೆ ಅವನು ತನ್ನ ಒಂದು ಅಂತರಂಗದ ಶೋಧನೆಗೆ ಇಳಿತಾನೆ. ಅವನು ಯಾವುದೇ ಕ್ಷಣಕ್ಕೂ ಇಳಿಬಹುದು, ಅವನು ಯಾವ ಕ್ಷಣಕ್ಕಾದರೂ ಇಳಿಬೋದು.
ಹ್ಞೂ ಹೌದು
ಕೆಲವೊಬ್ಬರಿಗೆ ಅದು ಅಂತರಂಗದ ಶೋಧನೆ ಸ್ವಲ್ಪ ಬೇಗ ಆಗಿರ್ಬೋದು, ಕೆಲವೊಬ್ಬರಿಗೆ ತಡವಾಗಿರ್ಬೋದು.
ಹ್ಞೂ ಹೌದು
ಸೊ ಬುದ್ಧನಿಗೆ ಮಧ್ಯರಾತ್ರಿಯಲ್ಲಾಯಿತು.
ಹೌದು
ಹಾಗೆ ಪ್ರತಿಯೊಬ್ಬ ಕಲಾವಿದನಿಗೂ ಒಂದು ಹಾಗೆ ಅಂತರಂಗ ಶೋಧನೆ ಒಂದು ಭಾಗ ಅದು.
ಎಸ್.
ಸೊ ಹೀಗಾಗಿ ನಾನು ಕವಿತೆಯಿಂದ ಕಾದಂಬರಿಗೆ ನಾನು ಜಂಪ್ ಆಗ್ತೀನಿ ಅಂತ ಯಾವ ಕ್ಷಣಕ್ಕೂ ಅಂದ್ಕೊಂಡಿರಲಿಲ್ಲ.
ಹಾಂ.
ಆದರೆ ಯಾವಾಗ ನಾನು 2020ರಲ್ಲಿ ಕೋವಿಡ್ ಸಾಂಕ್ರಾಮಿಕದಲ್ಲಿ ನಾನು ಕೂಡ ಆ ಕೋವಿಡ್ಗೆ ಹೆದರಿ, ಅಂದರೆ 1900 2002 COVID-19 ಅಂತೀವಲ್ಲ, ಡಿಸೆಂಬರ್, ಅದು ಚೈನಾದಲ್ಲಿ ಆರಂಭವಾಗಿದ್ದು 2019, 2019 ಡಿಸೆಂಬರಲ್ಲಿ.
ಹ್ಞೂ. ಓಕೆ. ಹ್ಞೂ. ಹೌದು ಹೌದು. ಹ್ಞೂ.
ನಮ್ಮ ಭಾರತಕ್ಕೆ ಅಧಿಕೃತವಾಗಿ ಎಂಟ್ರಿ ಕೊಟ್ಟಿದ್ದು ಜನವರಿ 20, ಜನವರಿ 20, ಫೆಬ್ರವರಿ 20, ಮಾರ್ಚ್ ತನಕ.
ಹೌದು ಹೌದು.
ಮಾರ್ಚ್ ತನಕ ಭಾರತೀಯರಿಗೆ ಕೋವಿಡ್ ಅನ್ನೋದು ಇದು ಏನು ಬಿಡೋ, ಇದು ನಮ್ಮ ದೇಶಕ್ಕೆ ಬರಲ್ಲ ಅನ್ನೋ ಒಂದು ಉಡಾಫೆಯಲ್ಲಿದ್ವಿ.
ಹ್ಞೂ
ನಾವು ಕೂಡ ಅದೇ ಉಡಾಫೆಯಲ್ಲಿದ್ವಿ, ಇದೆಲ್ಲ ನಮಗೆ ಬರೋದೇ ಇಲ್ಲ ಅನ್ನುವಂಥ ಒಂದು ಒಂದು ಉದಾಸೀನದಲ್ಲಿ ಮೈಮೇರುನಲ್ಲಿ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಆದರೆ ಯಾವಾಗ ನಮ್ಮ ಕೋವಿಡ್ ಅನ್ನೋ ಸಾಂಕ್ರಾಮಿಕ ಇಟಲಿ, ಫ್ರಾನ್ಸ್ ಮತ್ತು ಬೇರೆ ಬೇರೆ ಯುರೋಪಿನ ದೇಶಗಳಲ್ಲಿ ಈ ಮರಣ ಮೃದಂಗವನ್ನು ಶುರು ಮಾಡಿತು. ಯಾಕೆಂದರೆ ಚೈನಾ ದೇಶದಲ್ಲೂ ಕೂಡ ಅದಕ್ಕಿಂತ ಹೆಚ್ಚಿನ ಸಾವುಗಳಾಗಿರ್ಬೋದು, ಆದರೆ ಅದಕ್ಕಿಂತ ವರದಿಗಳು ಬರಲಿಲ್ಲ.
ಹ್ಞೂ ಹ್ಞೂ
ಆ ಚೈನಾ ದೇಶದ ಒಂದು ಸಮಸ್ಯೆ ಅಂತಂದರೆ ಅದೇ, ಆರಂಭದಲ್ಲಿ ಅದು ಸರಿಯಾದ ಒಂದು ಆ ಕಾಯಿಲೆ ಬಗ್ಗೆ, ಕಾಯಿಲೆ ಉಗಮ ಮತ್ತು ಅದರ ಒಂದು ಪ್ರಸರಣ ಬಗ್ಗೆ ಜಗತ್ತಿಗೆ ಬಹಳ ಅಸ್ಪಷ್ಟವಾಗಿತ್ತು.
ಹ್ಞೂ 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 ಹ್ಞೂ
ಈ ಜಗತ್ತಿಗೆ ಕಾಯಿಲೆನೇ ಅಸ್ಪಷ್ಟವಾಗಿತ್ತು. ಯಾಕೆಂತಂದರೆ ಚೈನಾ ಒಂದು ಕಮ್ಯುನಿಸ್ಟ್ ರಾಷ್ಟ್ರವಾಗಿ ಅದು ಆದಷ್ಟು ಮಟ್ಟಿಗೆ ತನ್ನ ಒಂದು ಈ ಒಂದು ಸಾಂಕ್ರಾಮಿಕತೆಯನ್ನು ಅಡಗಿಸಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇತ್ತು.
ಹ್ಞೂ. ಹಾಂ ಹಾಂ.
ಸೊ ಒಂದು ಅದು ಹೇಗೋ ಆಗಿತ್ತು, ಅಂದರೆ ಅದು ವುಹಾನ್ ಮಾರ್ಕೆಟಿಂದ ಬಂತು ಅಥವಾ ಇನ್ನೆಲ್ಲಿಂದ ಬಂತು, ಲ್ಯಾಬ್ನಿಂದ ಬಂತು, ಬೇರೆ ಬೇರೆ ಊಹಾಪೋಹಗಳು ಆದವು.
ಹ್ಞೂ.
ಅಂದರೆ ಬೇರೆ ಬೇರೆ ವಿಜ್ಞಾನಿಗಳೇ ಅದನ್ನು ಬಿಟ್ಟಿದ್ದಾರೆ, ಅಥವಾ ಹ್ಯೂಮನ್ ಅಂದರೆ ಒಂದು ಇದನ್ನು ಬಯೋಬಾಂಬ್ ಅಂತ ಹೇಳ್ಬಿಟ್ಟು ತಯಾರಾಗಿದೆ ಅಂತ ಬೇರೆ ಬೇರೆ ಭಾಷೆ ಡಿಬೇಟ್ಗಳೆಲ್ಲ ಚರ್ಚೆಗಳೆಲ್ಲ ಆದವು.
ಸರಿ ಸರಿ. ಹ್ಞೂ
ಆದರೆ ಇದುವರೆಗೂ ನಾವು ಅದು ಹೇಗೆ ಹುಟ್ಟುತ್ತೆ ಅನ್ನೋದು ತಾರ್ಕಿಕ ಹಂತಕ್ಕೆ ಬರಲಿಕ್ಕೆ ಆಗಿಲ್ಲ ನಮಗಿನ್ನು.
ಹ್ಞೂ. ಸರಿ ಸರಿ.
ಸೊ ಹಾಗಾದಾಗ ಭಾರತ ಕೂಡ ಅದೇ ಮೈಮೆರವಿನಲ್ಲಿತ್ತು.
ಸರಿ ಸರಿ.
ಸೊ ಭಾರತಕ್ಕೆ ಬಂದಾಗ ಯಾವಾಗ ನಮ್ಮ ಒಂದು ಇಂಡಿಯಾಕ್ಕೆ ಬಂತು, ಕರ್ನಾಟಕಕ್ಕೆ ಬಂತು. ಕರ್ನಾಟಕದಲ್ಲಿ ಎಲ್ಲಿ ಗುಲ್ಬರ್ಗಾದವರು ಮೊದಲ ವ್ಯಕ್ತಿ ಕೋವಿಡ್ನಿಂದ ಮೃತಪಟ್ಟ.
ಹೌದು.
ಆವಾಗಲೂ ನಾವು ಯಾರೂ ತಲೆ ಕೆಡಿಸ್ಕೊಳ್ಳಿಲ್ಲ. ಹೀಗೆ ಇದು ಹೀಗೆ ಅಂತಂದರೆ ಈ ರಕ್ತ ಬೀಜಾಸುರನ ಥರದ ಕಾಯಿಲೆ, ಕೋವಿಡ್ ಕಾಯಿಲೆ ಒಂದು ಪ್ರಸರಣ ಆಗ್ತಕ್ಕಂಥ ಸಂದರ್ಭದಲ್ಲಿ ಯಾವಾಗ ನಮಗೆ ಲಾಕ್ಡೌನ್ ಅನ್ನೋದು, ಲಾಕ್ಡೌನಲ್ಲೂ ಕೂಡ ನಾವು ಸೀರಿಯಸ್ ಆಗಿರಲಿಲ್ಲ ಸರ್.
ಹ್ಞೂ ಹ್ಞೂ ಹೌದೌದು.
ನಿಜ ಹೇಳಬೇಕಂತಂದರೆ ಲಾಕ್ಡೌನಲ್ಲಿ ಅಷ್ಟು ಸಾವುಗಳಾಗ್ತಾ ಇರಲಿಲ್ಲ ನಮಗೆ.
ಹ್ಞೂ
ಲಾಕ್ಡೌನ್ ಅನ್ನೋದು ಒಂದು ಸರ್ಕಾರಿ ಪ್ರಾಯೋಜಿತ ಒಂದು, ಅದು ಒಂದು ಸರ್ಕಾರ ಮಾಡುವಂಥ ಒಂದು ಕ್ರಮ ಅಂತ ಅಂದ್ಕೊಂಡ್ರೆ ಹೊರತಾಗಿ ಜನ ತಾವೇ ಮುಂದೆ ಬಂದು ಭಯಭೀತರಾಗಿ ಏನು ಅಂತಂದರೆ ಕೋವಿಡ್ನ ಒಂದು ರೂಲ್ಸ್ಗಳನ್ನು ಫಾಲೋ ಮಾಡಲಿಲ್ಲ.
ಹ್ಞೂ ಹ್ಞೂ
ಅಂಥ ಸಂದರ್ಭದಲ್ಲಿ ನಾನು ಒಬ್ಬ ವೈದ್ಯನಾಗಿ, ಅದು ಕೂಡ ಜಗತ್ತಿಗೆ ಹೊಸದದು, ವೈದ್ಯನಿಗೆ ಮಾತ್ರ ಅಲ್ಲ, ಇಡೀ ಜಗತ್ತಿಗೆ.
ಹೌದು ಹೌದು
ಯಾಕಂದರೆ ನಾವು ಇವತ್ತು ಯುರೋಪ್, ಫ್ರಾನ್ಸ್ ಇಷ್ಟು ಮುಂದುವರೆದ ದೇಶಗಳು ಅಂತ ಹೇಳ್ತೀವಿ, ಅದು ಕೂಡ ಪತ್ರಗುಟ್ಟು ಹೋಗ್ತಾ ಇತ್ತು.
ಹೌದು.
ಇಟಲಿಲಿ ಅಂತೂ ಬೀದಿಯಲ್ಲಿ ಜನ ಸಾಯ್ತಾ ಇದ್ರು.
ಹ್ಞೂ ಹ್ಞೂ
ಅಂಥ ಸಂದರ್ಭದಲ್ಲಿ ಭಾರತಕ್ಕೂ ಬಂತಲ್ಲ, ಇದು ಈ ವಿಜ್ಞಾನಿಗಳಿಗೆ ಇದು ಒಂದು ಇದರ ಅಪಾಯ ಅರ್ಥ ಬಿಟ್ರು.
ಹ್ಞೂ
ಓ, ಇದು ಬಿಡೋದಿಲ್ಲ, ಇಷ್ಟು ಸುಲಭವಾಗಿ ಇದು ಆಗೋದಿಲ್ಲ ಅಂತ ಅಂದಾಗ ಪ್ರಧಾನಮಂತ್ರಿಯವರ ಒಂದು ಆದೇಶದ ಮೇರೆಗೆ ಒಂದು ಇದಾಯಿತು.
ಹ್ಞೂ
ಏನಂತಂದರೆ ಒಂದು ಲಾಕ್ಡೌನ್ ಘೋಷಿಸಿದರು. ಮೊದಲನೇ ಅಲೆ ಕೂಡ ಭಯ ಇತ್ತು ಜನರಿಗೆ, ಆದರೆ ಸಾವು ನೋವುಗಳು ಅಷ್ಟು ಆಗಲಿಲ್ಲ.
ಹೌದೌದು.
ಎರಡನೇ ಅಲೆ ಕೂಡ ಶುರುವಾಯಿತು. ಎರಡನೇ ಅಲೆ ಅಲ್ಲ, ಮೊದಲನೇ ಅಲೆ ಮುಗಿದ ನಂತರ ಎರಡನೇ ಅಲೆ ಇದೆಯಲ್ಲ, ಅದರ ಒಂದು ಅದರದ್ದೊಂದು ಏನಂತಾರೆ ಅದಕ್ಕೆ ಒಂದು ಪರ್ವಗಳೊಂದು, ಮೊದಲ ಪರ್ವ, ಎರಡನೇ ಪರ್ವ ಹಾಗೆ ಶುರುವಾಯಿತು.
ಹಾಂ. ಹ್ಞೂ
ಸೊ ಹಾಗೆ ಮಾತಾಡ್ತಾ ಹೋಗ್ಬೋದು, ಕೋವಿಡ್ ಬಗ್ಗೆ ಕೊನೆ ತನಕ ಮಾತಾಡ್ತಾ ಹೋಗ್ಬೋದು.
ಸರಿ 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 ಸರಿ.
ಸೊ ಇಂಥ ಹಾಂ ಹಾಂ ಹ್ಞೂ ಹ್ಞೂ
ಅಲ್ಲ, ನನ್ನ ಪ್ರಶ್ನೆ ಏನಂದರೆ ಸರ್, ಅಂದರೆ ನೀವು ಈ ಕಾದಂಬರಿ ಬರಲಿಕ್ಕೆ ಮನಸ್ಸು ಮಾಡಿದ್ರಿ ಈ ಕಾರಣಕ್ಕಾಗಿ, ಇದಕ್ಕೆ ಕವಲುಗುಡ್ಡ ಅಂತ ಹೆಸರಿಟ್ಟಿದ್ದೀರಿ.
ಹ್ಞೂ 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 ಹ್ಞೂ
ಯಾಕೆ ಈ ಕವಲುಗುಡ್ಡ ಅಂತೇಳಿ ಹೆಸರಿಟ್ರಿ ನೀವು?
ಹ್ಞೂ ಹ್ಞೂ ಏನು ಅಂಥದ್ದೇನು ವಿಶೇಷವಾಗಿಲ್ಲ. ನನಗೆ ಆ kavalu gudda ಅನ್ನೋ ಊರು ನನ್ನ ಊರಿನಿಂದ ಒಂದು 2 ಕಿಲೋಮೀಟ್ರ್ ದೂರದ ಊರದು.
ಹ್ಞೂ
ನನ್ನ ಸಬ್ಕಾನ್ಷಿಯಸ್ಸಲ್ಲಿ ಆ ಊರು ಬಹಳ ಪ್ರತಿಯೊಬ್ಬನಿಗೆ ಒಂದು, ಪ್ರತಿಯೊಬ್ಬನು ತನ್ನ ಊರು, ತನ್ನ ಸುತ್ತಮುತ್ತಿನ ಹಳ್ಳಿ.
ಹಾಂ ಹಾಂ ಹಾಂ. ಹೌದೌದು ಹೌದು, ಇರುತ್ತೆ. ಹೌದೌದು.
ಇದೇನು ದೊಡ್ಡ ಊರಲ್ಲ ಸರ್, kavalugudda ಅನ್ನೋದು ಏನು ದೊಡ್ಡ ಊರಲ್ಲ, ಒಂದು ಹೈವೇ ಹೋಗ್ತದೆ.
ಹಾಂ ಹಾಂ ಹಾಂ. ಸರಿ ಸರಿ ಸರಿ. ಬಟ್ ನಿಮ್ಮ ಕಾದಂಬರಿಗೆ ಒಂದು ಸೂಟೇಬಲ್ ಗ್ರಾಮ ಬೇಕಾಗಿತ್ತು.
ನನ್ನ ನಾನು ಒಂದು ಹಿಂಟ್ ಕೊಡ್ತೀನಿ.
ಹಾಂ.
ನನಗೆ ಈ ಒಂದು ಊರು ಯಾಕೆ ಅಂತ ಹೇಳಿ ಇವಾಗ ನೆನಪಾಗ್ತಾ ಇದೆ ನನಗೆ.
ಹ್ಞೂ
ನಾನು ತುಂಬ ಚಿಕ್ಕವನಿಂದ, ನನಗೂ ಗೊತ್ತಿಲ್ಲ, ನನ್ನ ಕಾಲಿ ನಾನು ತುಂಬ, ನಾನು ನಮ್ಮಮ್ಮ, ನಾನು ಇನ್ನೇನು ಇವನು ಸತ್ತೇ ಹೋಗ್ಬಿಡ್ತಾನೆ ಅನ್ನೋ ಪರಿಸ್ಥಿತಿಲಿ ಇದ್ದಾಗ ಕವಲುಗುಡ್ಡದಿಂದ ನಮ್ಮೂರು ಮೋಳೆ ಅನ್ನೋದು ಇದೆಯಲ್ಲ, 4 ಕಿಲೋಮೀಟರ್ ನಡಿಬೇಕು ಸರ್.
ಹ್ಞೂ ಹಾಂ ಹಾಂ. ಹ್ಞೂ ಹ್ಞೂ. ಓಹೋ ಹೋ ಹೋ.
ಯಾಕೆ ನಡಿಬೇಕಂದ್ರೆ ಕವಲುಗುಡ್ಡದ ಈ ಊರಿದೆಯಲ್ಲ, ಈ ಊರು ಸಣ್ಣ ಹಳ್ಳಿ, ಬರೀ ಭಾಳ ಅಂದರೆ ಒಂದು 50ರಿಂದ 100 ಮನೆಗಳ ಹಳ್ಳಿ.
ಹ್ಞೂ. ಹಾಂ ಹಾಂ
ಆದರೆ ಈ ಹಳ್ಳಿಯ ವಿಶೇಷ ಏನಂತಂದ್ರೆ ಈ ಊರ ಮೇಲೆ ಹೈವೇ ಹಾಯ್ತಿದೆ, ಹೆದ್ದಾರಿ ಇದೆ ಈ ಊರ ಮೇಲೆ.
ಹಾಂ. ಓ ಹೋ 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 ಹೋ. Right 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 right.
ನಮ್ಮವ್ವ ಅಲ್ಲಿಂದ ಹೆಗಲ ಮೇಲೆ ಹೊತ್ಕೊಂಡು ನೀವು ಸತ್ತೇ ಹೋದ ಅಂತ ಹೇಳ್ಬಿಟ್ಟು ಕವಲುಗುಡ್ಡ ಬಸ್ ಸ್ಟಾಪಲ್ಲಿ, ಒಂದು ಬಸ್ ಸ್ಟಾಪ್ ಅಂದರೆ ಬಸ್ ಸ್ಟಾಪ್ ಅಲ್ಲ, ಅದು ಒಂದು ಆಲದ ಮರ.
ಹಾಂ. ಹಾಂ, ಅದು ಹೀಗೆ. ಹಾಂ ಹಾಂ
ಆಲದ ಮರದ ಕೆಳಗಡೆ ನಮ್ಮ ಅಪ್ಪ, ನಮ್ಮವ್ವ ಹೆಗಲ್, ನಮ್ಮ ಅಪ್ಪನ ಹೆಗಲ ಮೇಲೆ ನಾನು, ನಮ್ಮವ್ವ ಹಿಂದೆ ಅಳ್ಕೊಂಡು ಬರೋದು.
ಹಾಂ. ಓಹೋ
ಹೆದ್ದಾರಿಯಲ್ಲಿ ಹೋಗೋ ದಾರಿಗೆ ಗಾಡಿಗಳಿಗೆ ಕೈ ಮಾಡ್ತಾ ಇದ್ದಾರೆ, ಕೈ ಮಾಡ್ತಾ ಇದ್ದಾರೆ, ನನ್ನ ಮಗ ಸತ್ತೋಗ್ತಾ ಇದ್ದಾನೆ, ಇವನು ಬದುಕಿಸಿ ಅಂತ ಹೇಳ್ಬಿಟ್ಟು.
ಓಹೋ. ಹಾಂ ಹಾಂ. ಓಹೋ ಹೋ.
ಅವಾಗ ಯಾವುದೋ ಗೊತ್ತಿಲ್ಲ ಸರ್, ಎಕ್ಸ್ಪ್ರೆಸ್ ಬಸ್ಸು ಏನೋ, ಈ ತಾಯಿ ಏನೋ ಕಷ್ಟದಲ್ಲಿದ್ದಾಳೋ ಅಂತ ಹೇಳೋ ಗೊತ್ತಿಲ್ಲ, ಆ ಬಸ್ ನಿಲ್ಲಿಸ್ಬಿಟ್ಟು,
ಹಾಂ, ಯಾವುದೋ ಒಂದು. ಹಾಂ ಹಾಂ ಹಾಂ
I am sorry sir, ಆ ಬಸ್ ನಿಲ್ಲಿಸಿ ಆ ಬಸ್ನಲ್ಲಿ ಅವ್ನು ನನ್ನ ಹಾಕೊಂಡು ಆ kavalugudda ಊರಿಂದ ಮಿರೇಶ್ ತನಕ ನಾನ್ ಸ್ಟಾಪ್ ಬಸ್ ಸರ್.
ಹಾಂ
ನಮ್ಮಮ್ಮ ಇವತ್ತಿಗೂ ಗೊತ್ತಾ ಹೇಳ್ತಾಳೆ, ನಾನ್ ಸ್ಟಾಪ್ ಮಿಷನ್ ಹಾಸ್ಪಿಟ್ಲ್ ಅಂತ ಬಿಜಾಪುರದಲ್ಲಿ ಒಂದು ಒಳ್ಳೆ ಹಾಸ್ಪಿಟ್ಲ್ ಅದು, ಅಲ್ಲಿ ಹೋಗಿ ನನ್ನ ಬದುಕಿಸಿದಂಥ ಊರದು.
ಹಾಂ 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 ಹಾಂ. ಹ್ಞೂ. ಹಾಂ
ಸೊ ಬರಿಬೇಕಾದ್ರೆ ಅದು ವಿಚಾರ ಇಲ್ಲ. ನನ್ನ kavalugudda ಅಂದ್ರೆ ಏನೋ ಒಂದು ಅದು ಇನ್ನೂ ನಾನು 1993ರಲ್ಲಿ ಕೊನೆ ಬಾರಿಗೆ ನೋಡಿದ್ದ ಊರನ್ನ ಇಲ್ಲಿ ತನಕ ಒಳಗಡೆ ಹೋಗಿಯೂ ನೋಡಿಲ್ಲ ನಾನು.
ಹಾಂ ಹಾಂ. Okay okay okay.
So ಗೊತ್ತಿಲ್ಲ, ಅನ್ಕಾನ್ಸಿಯಸ್ ಇದು ನೀವು ಪ್ರಶ್ನೆ ಕೇಳಿದ ಮೇಲೆ ನೆನಪಾಯ್ತು ಘಟನೆ ನನಗೆ.
<laughs> ಹೌದು ಹೌದು ಹೌದು.
ಸೊ ಆ ಕವಲು ಚಂದ ಇದೆ ಅದು.
ಅಂದರೆ ನಿಮಗೆ ಆ kavalugudda ಅನ್ನುವಂಥದ್ದು ಮರುಜನ್ಮ ನೀಡಿದ ಒಂದು ಸ್ಥಳ ಅದು.
ಹೌದು, ಊರದು.
ಮತ್ತು ನಿಮ್ಮ ಸಾವಿನ ಸಂದರ್ಭದಲ್ಲಿ ಉಸಿರು ಕೊಟ್ಟ ಒಂದು ಜೀವ ಅದು.
ಹೌದು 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 ಹೌದು. ಅದು ಯಾರೋ ಪುಣ್ಯಾತ್ಮರು.
ಹೀಗಾಗಿ ಅದು ಗೊತ್ತಿಲ್ಲದಾಗೇ ನಿಮ್ಮ ಕಾದಂಬರಿಗೆ ಆ ಹೆಸರು.
ಹೌದು ಹೌದು ಸರ್. ಅಲ್ಲ, ಈಗ ಅದು ಹೆಂಗಂದ್ರೆ ಯಾರೋ ಪುಣ್ಯಾತ್ಮರು ಬಂದ್ರಂತ ಒಬ್ರು, ಅವಳು ನಮ್ಮಮ್ಮ ಸತ್ತೇ ಹೋದಂತ ಅವು ಯಾರೋ ಬಂದು ನಾಡಿ ನೋಡಿದ್ರು.
ಹಾಂ.
ನಮ್ಮಮ್ಮ ಇವತ್ತಿಗೂ ಹೇಳ್ತಾರೆ, ಇಲ್ಲಮ್ಮ ನಿನ್ ಮಗ ಇನ್ನೂ ಜೀವಂತ ಐತೆ, ಇಲ್ಲಾಂದ್ರೆ ವಾಪಸ್ ಹೋಗ್ತಿದ್ರು ಅವ್ರ ಮನೆಗೆ.
ಹ್ಞೂ. ಹಾಂ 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 ಹಾಂ.
ನಮ್ಮಮ್ಮ ಸತ್ತೇ ಹೋಗ್ಬಿಟ್ಟು ಅಂತ ಹೇಳ್ಬಿಟ್ಟು ವಾಪಸ್ ಹೋಗ್ಬಿಡ್ತಿದ್ರು.
ಹ್ಞೂ
ಅವಾಗ ಇಲ್ಲ ಇನ್ನೂ ಜೀವ ನಾಡಿ ನೋಡಿದ ಮೇಲೆ ನೀನು ಬದುಕಿದ್ಯಪ್ಪ ಅಂತ ನಮ್ಮಮ್ಮ ಇವತ್ತಿಗೂ ಗೊತ್ತ ಹೇಳ್ತಿರ್ತಾರೆ.
ಹ್ಞೂ. ಓಹೋ, ಎರಡು ಕಾದಂಬರಿ.
ಸೊ ಈ ಕಾರಣಕ್ಕೆ ಬಹುಶಃ ಒಂದು ಆ ಹೆಸರು ಕೊಟ್ಟಿದ್ದೀನಿ ಅಂತ ಅನ್ನಿಸ್ತದೆ ಸರ್.
ಓಕೆ, ಎಸ್ ಸರ್.
ಹ್ಮ್
ಮತ್ತು ಮುಖ್ಯವಾಗಿ ಈ ಕಾದಂಬರಿ ಸರ್ ಕನ್ನಡದಲ್ಲಿ ಬಹಳ ಹೊಸದಿದು, ಮುಖ್ಯವಾಗಿ ವಸ್ತು ಹೊಸದು.
ಹ್ಮ್ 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 ಹ್ಮ್
ಯಾಕಂದರೆ ಕೋವಿಡ್ ಸಂದರ್ಭದಲ್ಲಿ ನಾವು ಸಾವುಗಳನ್ನು ನೋಡಿದೆವು, ನಾವು ಏನೇನು ಸಮಸ್ಯೆಗಳನ್ನು ನೋಡಿದೆವು, ಇದೆಲ್ಲ ಆಯಿತು.
ಹ್ಮ್ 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 ಹ್ಮ್.
ಬಟ್ ನೀವೊಬ್ಬ ವೈದ್ಯರಾಗಿ ನೀವು ಕೂಡ ಸಾವುಗಳ ಜೊತೆಗೆ, ನೀವು ಕೂಡ ಸಮಸ್ಯೆಗಳ ಜೊತೆಗೆ, ನೀವು ಕೂಡ ಒಂದು ಪ್ರಾಯೋಗಿಕವಾಗಿ ಜನಗಳಿರುವ ಜೊತೆಗೆ, ಬಟ್ ಈ ಎಕ್ಸ್ಪೀರಿಯನ್ಸನ್ನು ನೀವು ಹೇಗೆ ಈ ಕಾದಂಬರಿಯಲ್ಲಿ ತರಲಿಕ್ಕೆ ಪ್ರಯತ್ನ ಮಾಡಿದ್ರಿ ಸರ್?
ಹೌದು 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 ಹೌದು. ಹ್ಮ್. ಪ್ರಯತ್ನ. ಹೌದು ಹೌದು ಸರ್. ಇದು ನಿಜವಾಗ್ಲೂ ಅದೇ ನಾನು ನನಗೆ ಅದೇ 3 ತಿಂಗಳು ನಾನು ಕೂಡ ಒಂದು 4 ತಿಂಗಳು ಸರ್ ನಾನು ಕೂಡ ಕ್ಲೋಸ್ ಮಾಡ್ಕೊಂಡು ಮನೇಲಿದ್ದೆ ಕೋವಿಡ್ ಭಯಕ್ಕೆ.
ಹ್ಞೂ. ಹಾಂ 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 ಹಾಂ.
ಯಾಕೆಂದರೆ ಅವಾಗ ಕೋವಿಡ್ ಅಂದರೆ ನೋ ಮೆಡಿಸಿನ್, ಔಷಧಿ ಇಲ್ಲ.
ಹೌದು ಹೌದು.
ಕೋವಿಡ್ ಬಂದರೆ ಸತ್ತೇ ಹೋಗ್ತೀಯಾ ಅನ್ನುವಂಥ ಒಂದು ಕಾನ್ಸೆಪ್ಟಲ್ಲಿದ್ದರು.
ಹ್ಞೂ
ಎಲ್ಲೋ ಅಪರೂಪಕ್ಕೆ ಅಲ್ಲೊಬ್ರು ಇಲ್ಲೊಬ್ರು. ಆಮೇಲೆ ಸ್ಟಿಗ್ಮಾ
ಹ್ಞೂ
ಹೇಗಿತ್ತು ಅಂದರೆ HIV ಜಾಸ್ತಿ ಆಗಿತ್ತು ಸ್ಟಿಗ್ಮಾ. ಅಂದರೆ ಕೋವಿಡ್ನವ್ರು ಅಲ್ಲಿ ಹೋದ್ರೆ ಈ ದಾರಿ ನಾವು ಟಿವಿಲೆಲ್ಲ ನೋಡ್ತಿದ್ವಿ ಅಲ್ಲ, ಮಾಧ್ಯಮಗಳು ಕೂಡ ಒಂದು ನಾವು ನೋಡ್ತಿದ್ವಿ.
ಹ್ಞೂ. ಹೌದೌದು, ಭಾಳ ಅದನ್ನು.
ಅಲ್ಲಿ ಯಾವುದೋ ಒಂದು BTM ಅಲ್ಲಿ ಯಾವುದೋ ಒಂದು ಕೇಸ್ ಬಂದ್ಬಿಟ್ರೆ ನಮ್ಗೆ ಫೋನ್ ಮಾಡೋ ಊರಿಂದ ಕೇಳೋರು, ಬೆಂಗಳೂರಲ್ಲಿ ಕೋವಿಡ್ ಬಂದಿದಪ್ಪ.
ಹೌದೌದು. ಹಾಂ ಹಾಂ, ಹೌದೌದು
ಸೊ ಈ ಒಂದು ಇದು ಭಯ ಕೂಡ ಒಂದು ಸಾಂಕ್ರಾಮಿಕ ಸರ್, ಭಯ ಕೂಡ ಒಂದು ಸಾಂಕ್ರಾಮಿಕ.
ಹೌದೌದು ಹೌದೌದು ಹೌದು.
ಸೊ ಈ ಸಾಂಕ್ರಾಮಿಕತೆಯಲ್ಲಿ ನಾನು ಒಬ್ಬ ಇದಾಗಿದ್ದೆ. ಸೊ ಒಂದು 6 ತಿಂಗಳು ಹಾಗೆ ನಾನು ಹೆಂಡತಿ ಮನೆಯಲ್ಲಿ ಅಲ್ಲಿ, ಯಾಕಂದ್ರೆ ನಾನು ಬೆಂಗಳೂರಲ್ಲಿ ಏನಿರಲಿಲ್ಲ, ಅಲ್ಲೇ ಊಟ ಮಾಡಿಕೊಂಡು ಒಂದು ಕ್ಷಣಕ್ಕೆ
ಹ್ಞೂ ಹ್ಞೂ
ಮೊದಲ ಅಲೆ ಮುಗಿದು ಎರಡನೇ ಅಲೆಗೆ ಬಂದ್ವಲ್ಲ, ಎರಡನೇ ಅಲೆ ಇನ್ನೇನು ಲಾಕ್ಡೌನ್ 1 2 3 ಅಂತ ಹೇಳ್ಬಿಟ್ಟು ಅಂದರೆ ನಿಧಾನಕ್ಕೆ ಓಪನ್ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಇಲ್ಲೇನಾಯ್ತಂದ್ರೆ ಟೆಕ್ನಿಕಲಿ ಯಾವಾಗ ಕೋವಿಡ್ ಸ್ಕ್ಯಾಟರ್ಡ್ ಆಗಿತ್ತಲ್ಲ ಅದು ಅಕ್ಯುಮುಲೇಟ್ ಆಗಕ್ಕೆ ಶುರು ಮಾಡ್ಬಿಡ್ತು.
ಹ್ಞೂ ಹಾಂ
ಅಂದರೆ ಇದು ಕೇಸಸ್ಗಳು ಇನ್ಕ್ರೀಸ್ ಆಗ್ಲಿಕ್ಕೆ ಶುರು ಮಾಡಿ, ಅದು ಆಬ್ವಿಯಸ್, ವಿಜ್ಞಾನಿಗಳು ಕೂಡ ಅದನ್ನು ಗುರುತಿಸಿದ್ರು, ಅಂದರೆ ಇದು ಸಹಜವಾಗಿ ಹಾಗಾಗತ್ತೆ ಅಂತ ಹೇಳ್ಬಿಟ್ಟು.
ಎಸ್ ಎಸ್ ಹೌದು ಹೌದೌದು ಹೌದು.
ನನಗೆ 6 ತಿಂಗಳು ನಾನು ಮನೆಯಲ್ಲಿದ್ನಲ್ಲ, it's a question of my bread and butter also ಅಲ್ವಾ, ನನ್ನ ಹೊಟ್ಟೆಪಾಡಿನ ಪ್ರಶ್ನೆನೇ ಕೂಡ ಹೌದು.
ಹ್ಞೂ ಎಸ್ ಎಸ್ ಹೌದು
ಯಾಕಂದ್ರೆ 6 ತಿಂಗಳು ಬೆಂಗಳೂರಲ್ಲಿ ನೀನು ಉದ್ಯೋಗ ಇಲ್ಲದೆ ಬದುಕಲಿಕ್ಕೆ ನಿನಗೆ ಆಗಲ್ಲ ಅಂತ ಹೇಳ್ಬಿಟ್ಟು ಅನ್ಸಕ್ಕೆ ಶುರು ಮಾಡ್ತು.
ಹೌದು. ಹ್ಞೂ
ಒಂದು ನಂಬರ್ 1 ಅದು ಒಂದು ಕಾರಣ. ಆದರೆ ಎರಡನೇ ಕಾರಣ ಏನಂತಂದರೆ ಭಯ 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 ಭಯ.
ಹ್ಞೂ
ಎಷ್ಟು ದಿನ ಅಂತ ಭಯದಲ್ಲಿ ಬದುಕ್ತೀರಾ ಅಲ್ವಾ ಸರ್?
ಹೌದೌದು. ಹ್ಞೂ
ಮನುಷ್ಯ ಒಂದು ಸಲ ನೋಡ್ತಾನೆ, 2 ಸಲ ನೋಡ್ತಾನೆ, 1 ತಿಂಗಳು ನೋಡಿದ್ವಿ, 2 ತಿಂಗಳು ನೋಡಿದ್ವಿ, 3 ತಿಂಗಳು, ಇನ್ನು 6ನೇ ತಿಂಗಳಿಗೂ ಅದೇ ಭಯ ಇಟ್ಕೊಂಡು ಹೋದ್ರೆ ಇದು ಹೆಂಗೆ, ಇದು ಅರ್ಥ ಇಲ್ಲ ಮನುಷ್ಯನ ಜೀವನಕ್ಕೆ ಅರ್ಥನೇ ಇಲ್ಲ ನನಗೆ ಅನಿಸ್ಬಿಡ್ತು.
ಹ್ಞೂ ಹೌದೌದು. ಹ್ಞೂ
ಅನಿಸಿದ ಕ್ಷಣಕ್ಕೆ ನಾನು ಏನು ಮಾಡಿದೆ, ಆ ಕ್ಷಣಕ್ಕೆ ಸರ್ಕಾರದಿಂದ ಒಂದು ಇದು ಮಾಡಿದರು, ಏನಂತಂದರೆ ಒಂದು ಇಂಟರ್ವ್ಯೂ, ಅಂದರೆ ಕಾಲ್ ಮಾಡಿದರು.
ಹ್ಞೂ ಹ್ಞೂ
ಆ ಕಾಲ್ ಮಾಡಿದ ಸಂದರ್ಭ ಹೆಂಗಿತ್ತು ಹೇಳ್ತೀನಿ ಕೇಳಿ ಸರ್.
ಹ್ಞೂ
ಯಾರು ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಿದ್ರಲ್ಲ, ಅಂದರೆ ಈ ಭಯ ಇತ್ತಲ್ಲ, ಕೆಲವು ಸ್ಟಾಫ್ಗಳು, ಆಮೇಲೆ ಕೆಲವೊಬ್ಬರು ಎಲ್ಲ ಅಲ್ಲಿ ವರ್ಕಿಂಗ್ ಮಾಡೋರೆ ರಾಜೀನಾಮೆ ಕೊಟ್ಟು ಕೊಟ್ಟು ಹೋಗ್ಬಿಡ್ತಾಯಿದ್ರು.
ಹ್ಞೂ ಹೌದೌದು. ಹ್ಞೂ ಹಾಂ ವೈದ್ಯರು, ಅದೇ ವೈದ್ಯರೇ ಇಲ್ಲ ಈಗ ಅಲ್ಲಿ.
ಅಂದರೆ ನಮಗೆ ಈ ಕೆಲಸನೇ ಬೇಡ, ಅಲ್ಲಿ ವೈದ್ಯರೇ ಇಲ್ಲ. ಆಮೇಲೆ ಇರೋ ವೈದ್ಯರು ಬೇರೆ ಬೇರೆ ಕಾರಣಗಳಿಂದ ಲಾಂಗ್ ಲೀವ್ ಹಾಕ್ತಾರೆ.
ಅದೇ ಎಲ್ಲ ಹಾಂ.
ಸರ್ಕಾರ ಇದು ಮಾಡ್ತು, ಏನಂತಾರೆ ಅಮೆಂಡ್ಮೆಂಟ್ ಮಾಡ್ತು. ಆಮೇಲೆ ಇಲ್ಲ ನೀವು ಕಡ್ಡಾಯವಾಗಿ ನೀವು ಕೆಲಸಕ್ಕೆ ಬರಲೇಬೇಕು ಅಂತ ಹೇಳ್ಬಿಟ್ಟು ಒಂದು ಕಾರಣ.
ಹ್ಞೂ ಹ್ಞೂ ಹ್ಞೂ
ಆದರೆ ಆಡಳಿತಕ್ಕೆ ಮತ್ತು ಆರೋಗ್ಯ ಇಲಾಖೆಗೂ ಕೂಡ ದೊಡ್ಡ ದೊಡ್ಡ ಹೆಡ್ಡೇಕ್ ಸರ್. ಅದನ್ನು ಹೆಂಗೆ ಹ್ಯಾಂಡಲ್ ಗೊತ್ತೇ ಇಲ್ಲ, ಹ್ಯಾಂಡಲ್ ಮಾಡೋದು.
ಹೌದು ಹೌದೌದೌದು.
It's new, totally new.
ಹೌದು ಹೌದು
ಯಾವುದೋ 100 ಶತಮಾನಕ್ಕೊಂದು ಸಂಕಟ ಬರ್ತದೆ ಅಂತ ಹೇಳ್ತಾರೆ. ನಾವು ಪ್ಲೇಗನ್ನು ನೋಡಿದ ಮೇಲೆ ಆಮೇಲೆ ಇನ್ನೊಂದು ಸಾರ್ಸ್ ಅಂತ ಇನ್ನೊಂದು ಯಾವುದೋ ಬಂದಿತ್ತು, ಬಟ್ ಇಷ್ಟು ತೀವ್ರವಾಗಿರಲಿಲ್ಲ.
ಹೌದು.
ಸರ್ಕಾರಕ್ಕೂ ಕೂಡ ಹೆಲ್ಪ್ಲೆಸ್ ಆಗಿತ್ತದು.
ಹ್ಞೂ
ನಮ್ಮಲ್ಲಿ ಟೂಲ್ಸ್ಗಳಿರಲಿಲ್ಲ, ಅದನ್ನು ಹ್ಯಾಂಡಲ್ ಮಾಡುವಂಥ ಟೂಲ್ಸ್ಗಳಿರಲಿಲ್ಲ.
ಹೌದು. ಹ್ಞೂ ಹ್ಞೂ ಹ್ಞೂ
ಮೆಡಿಸಿನ್ ಬಿಟ್ಟಾಕಿ ನಮ್ಮಲ್ಲಿ PPE kit ಇರಲಿಲ್ಲ ಸರ್.
ಹೌದು.
ಇಂಡಿಯಾದಲ್ಲಿ PPE kit ಮಾಡುವಂಥದ್ದು ಕಾನ್ಸೆಪ್ಟೇ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಮಾಸ್ಕ್ಗಳು, ಸ್ಯಾನಿಟೈಸರ್ಗಳು ಎಲ್ಲ ಹೊಸದು.
ಹೌದು.
ಸೊ ಅಂಥ ಸಂದರ್ಭದಲ್ಲಿ ನಾನು ಆವಾಗ ತುಂಬ ಡಿಮ್ಯಾಂಡ್ ಇತ್ತು, ಡಾಕ್ಟ್ರದ್ದು ಡಿಮ್ಯಾಂಡ್ ಇತ್ತು, ತುಂಬ ಡಿಮ್ಯಾಂಡ್ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆವಾಗ ಕೇಳಿದರು, ಒಳ್ಳೆ ಸಂಬಳ ಕೊಡ್ತೀನಿ ಅಂತ ಹೇಳಿದರು. ನಾನು ಜಾಯ್ನ್ ಆದೆ.
ಹ್ಞೂ
ಜಾಯ್ನ್ ಆದೆ ಅಂತಂದರೆ ನಾನೇನು ದೇಶ ಸೇವೆ ಮಾಡಬೇಕು ಅಥವಾ ಕೋವಿಡನ್ನ ಇದನ್ನು ಮಾಡಬೇಕು, ಇದು ಸ್ವಲ್ಪ ಸಿನಿಕತನ ಆಗ್ಬಿಡುತ್ತೆ ಹೇಳಿಬಿಟ್ರೆ ನಾನು ಸಿನಿಕತನ ಆಗಿಬಿಡ್ತದೆ.
ಹೌದೌದು. ಹ್ಞೂ ಹೌದೌದೌದು ಹೌದೌದು.
ಹಾಗಲ್ಲ, ಹೊಟ್ಟೆಪಾಡಿಗೆ ಸೇರಿದ್ದೆ ನಾನಲ್ಲಿ, ಹೊಟ್ಟೆಪಾಡಿಗೆ ಸೇರಿದ್ದೆ, ಭಯನೂ ಇತ್ತು.
ಬಟ್ ನಿಮ್ಮ ಹೊಟ್ಟೆಪಾಡಿಗಾಗಿ ನೀವು ಸೇರಿಕೊಂಡ್ರಿ. ಹೌದು. ಹ್ಞೂ
ಆದರೆ ಆಗತ್ತಪ್ಪ, ಇನ್ನೇನು ಮಾಡತ್ತೆ, ಹೆಂಗೂ ಹಂಗೂ ಸಾಯ್ತಾ ಇದೀವಿ, ಹಿಂಗೂ ಸಾಯ್ತಾ ಇದೀವಿ ಅಲ್ವಾ, ಹಿಂಗೆ ಸಾಯೋಣ ಬಿಡು, ಸಂಬಳ ತೊಗೊಂಡು ಸಾಯೋಣ, <laughs> ಸಂಬಳ ತಗೊಂಡು ಸಾಯೋಣ ಅಂತ ಹೇಳ್ಬಿಟ್ಟು ಜಾಯ್ನ್ ಆದೆ.
<laughs> ಹೌದೌದು. ಹಾಂ ಹಾಂ ಹಾಂ. ಕಡೆ ಸಂಸಾರಕ್ಕಾದ್ರೆ ಆಗುತ್ತಾ? ಹಾಂ.
ಅದು ಅಷ್ಟು ತನಕ ಬಂದಿದ್ದು ಸರ್.
ಅದೇ ನೀವು ಜಾಯಿನ್ ಆದಮೇಲೆ ಸರ್ ಅಲ್ಲಿಯ ಒಂದು ಪರಿಸ್ಥಿತಿ ನಿಮ್ಗೆ ಅರ್ಥ ಆಗ್ತಾ ಹೋಯ್ತು.
ಹೌದು ಹೌದು ಹೌದು.
ಅಂದರೆ ನಿಮಗೆ ವೈದ್ಯರಾಗಿ ಅದರ ಔಷಧಿಗಳು ಇರ್ಬೋದು, ಜನಗಳು ಬರುವಂಥದ್ದು ಇರ್ಬೋದು, ಪರೀಕ್ಷೆ ಮಾಡುವಂಥದ್ದು ಇರ್ಬೋದು, ಅದನ್ನೆಲ್ಲವನ್ನು ಭಾಳ ವಿವರವಾಗಿ ಇದರಲ್ಲಿ ನೀವು ತಂದಿದ್ದೀರಿ ಒಂದು. ಎರಡನೇದು, ಅಲ್ಲಿ ಹೇಗೆ ಇದನ್ನು ಕೆಲವು ಸ್ವಾರ್ಥಿಗಳು ದುರುಪಯೋಗ ಮಾಡಿಕೊಳ್ತಾ ಇದ್ದರು, ಹೇಗೆ ಅದನ್ನು ತಮ್ಮ ಒಂದು ಏಳಿಗೆಗೆ ಬಳಸಿಕೊಳ್ತಾ ಇದ್ದರು, ಅದನ್ನು ಕೂಡ ನೀವು ಭಾಳ ಮುಖ್ಯವಾಗಿ ಇದರಲ್ಲಿ ತಂದಿದ್ದೀರಿ.
ಹೌದು ಹೌದು ಸರ್.
ಮತ್ತು ಇನ್ನೊಂದು ಒಂದು ರಾಜಕಾರಣ ಕೂಡ ಹೇಗೆ ನಡೀತಾ ಇತ್ತು ಅಂದರೆ ಈ ಒಂದು ರೋಗವನ್ನು ಕೇಂದ್ರವಾಗಿಟ್ಟುಕೊಂಡು ಒಂದು ರಾಜಕಾರಣ ಕೂಡ ಹೇಗೆ ನಡೀತಾ ಇತ್ತು, ಇದನ್ನು ನೀವು ಎಲ್ಲಿಯೂ ಕೂಡ ಒಂದು ಲಯ ತಪ್ಪಲಾರ್ದಾಗೆ, ಹಳಿ ತಪ್ಪಲಾರ್ದಾಗೆ ಒಬ್ಬ ಸುಹಾಸ್ ಅನ್ನುವಂಥ ಒಂದು ವೈದ್ಯನ ಮೂಲಕ ಹೆಣಿತಾ ಹೋಗಿದ್ದೀರಿ.
ಹೌದಾ,
ಅದು ಹೇಗೆ ಸಾಧ್ಯ ಆಯಿತು ಸರ್ ನಿಮಗೆ?
ಹಾಂ, ಒಂದು ನಾನು PHCಗೆ ಜಾಯಿನ್ ಆದ ಸಂದರ್ಭದಲ್ಲಿ ನಾನು ಕೂಡ ಹೆದರ್ಕೊಂಡೆ ಹೋಗಿದ್ದೆ ಆಸ್ಪತ್ರೆಗೆ. ಒಂದು ಚಿಕ್ಕ PHCಲಿ ನಂದು ಒಂದು ಅದು ಸ್ಟಾರ್ಟ್ ಆಗಿತ್ತು. ಅದೆಷ್ಟು ಚಿಕ್ಕ PHC ಅಂತಂದರೆ ನಾಲ್ಕೇ ನಾಲ್ಕು ರೂಮು ಅಂತ ಒಂದು ಕೇಂದ್ರದಲ್ಲಿ ಶುರು ಆಯಿತು. ಆಗಸ್ಟ್ ತಿಂಗಳಲ್ಲಿ ನಾನು ಜಾಯ್ನ್ ಆದಾಗ ಎರಡನೇ ಅಲೆ ಇನ್ನೇನು ಸ್ಟಾರ್ಟ್ ಆಗೋ ಹಂತದಲ್ಲಿತ್ತು.
ಹ್ಞೂ
ಮೊದಲನೇ ಅಲೆ ಹೋಗಿತ್ತು, ಎರಡನೇ ಅಲೆ ಇನ್ನೇನು ಬರೋ ಸಿದ್ಧತೆ ನಡೆಸ್ಕೊಂಡಿತ್ತು. ಅಂಥ ಸಂದರ್ಭದಲ್ಲಿ ಇನ್ನೂ ವ್ಯಾಕ್ಸಿನೇಷನ್ ಲಸಿಕೆ ಬಂದಿರಲಿಲ್ಲ ಸರ್.
ಹ್ಞೂ ಹೌದು.
ಇನ್ನು ನಿಜವಾದ ರಾಜಕಾರಣ ಸ್ಟಾರ್ಟ್ ಆಗೋದೇ ಲಸಿಕೆಯಿಂದ.
ಹಾಂ, ಲಸಿಕೆ ಅಂತ. ಹೌದು.
ಇದು ಇನ್ನೊಂದು, ಇದು ಟೆಸ್ಟಿಂಗ್ ರಾಜಕಾರಣನೂ ಕೂಡ ಇತ್ತು.
ಹಾಂ.
ಅಂತಂದರೆ ನಾನು ಕೆಲಸ ಮಾಡಿದಂಥ ಜಾಗದಲ್ಲಿ ಇಂಡಸ್ಟ್ರಿ ಏರಿಯಾಗಳು ತುಂಬ ಇದ್ವು ಸರ್.
ಹ್ಞೂ ಹ್ಞೂ
ಇಂಡಸ್ಟ್ರಿ ಏರಿಯಾಗಳು ಇದ್ವು. ಆಮೇಲೆ ನಮ್ಮ ಸರ್ಕಾರ ಕೂಡ, ಸರ್ಕಾರದಂತಂದರೆ ಅದು ತನ್ನ ಒಂದು ಮಿತಿಯಲ್ಲಿ, ಯಾಕೆಂದರೆ ನಾನು ಹೋದ ಕ್ಷಣಗಳಲ್ಲಿ ಸರ್ಕಾರದ ಹತ್ರ ಫಂಡ್ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂದರೆ ರಾಜ್ಯ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹತ್ರ ಫಂಡ್ ಇರಲಿಲ್ಲ.
ಹ್ಞೂ ಹ್ಞೂ ಹಾಂ
ಅದು ಫಂಡಿಗಾಗಿ ಕೂಡ ಅದು ನೋಡಿ ಯಾವ ಡಿಪಾರ್ಟ್ಮೆಂಟ್ ಏನು ಮಾಡಬೇಕು ಅನ್ನೋ ಅಷ್ಟು ಕನ್ಫ್ಯೂಷನ್ನಲ್ಲಿದ್ದು. ಅಂದರೆ ಏನು ಮಾಡಬೇಕು, ಇದಕ್ಕೆ ಹೇಗೆ ಎದುರಿಸ್ಬೇಕು ಅನ್ನೋದೇ ಗೊತ್ತಿಲ್ಲ.
ಹಾಂ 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 ಹೇಗೆ ಎದುರಿಸ್ಬೇಕಂತ ಗೊತ್ತೇನೆ ಆಗ್ತಾ ಇರುತ್ತೆ.
ಅಂದರೆ ಇದಕ್ಕೆ ಒಂದು ಪ್ರಾಪರ್ ಸ್ಟ್ರಾಟಜಿನೇ ಇಲ್ಲ ಸರ್.
ಹ್ಞೂ ಹಾಂ ಹಾಂ ಹಾಂ
ಈ ಕಾಯಿಲೆಯನ್ನು ಹೆಂಗೆ ಇದು ಬರ್ತದ ಹೋಗ್ತದ, ಎಷ್ಟು ದಿನ ಇರ್ತದೆ, ಎಷ್ಟು ದಿನ ಇರ್ತದೆ, ಸ್ಟ್ರಾಟಜಿನೇ ಇರಲಿಲ್ಲ ಅದಕ್ಕೆ.
ಹ್ಞೂ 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 ಹೌದು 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 ಹೌದು.
ಸೊ ಅದು ಕೂಡ ಕನ್ಫ್ಯೂಷನ್, ದೊಡ್ಡ ಕನ್ಫ್ಯೂಷನಲ್ಲಿತ್ತು. ಸೊ ಒಂದನೇ ಅಲ್ಲಿ ಹೋದ್ಮೇಲೆ ಹೋಗ್ಬಿಡ್ತು ಬಿಡಪ್ಪ ಅಂತ ಹೇಳ್ಬಿಟ್ಟು ಅದು ಕೂಡ ಒಂದು ಉದಾಸೀನದಲ್ಲಿ ಇದ್ದಿರಬಹುದು
ಹ್ಞೂ ಹಾಂ,
ಹೀಗೆ. ಆದರೆ ಅದು ಎರಡನೇ ಸಂಖ್ಯೆಗಳ ಇದು ಏನು ನಂಬರ್ಸ್ ಜಾಸ್ತಿ ಆಗ್ಲಿಕ್ಕೆ ಶುರು ಮಾಡಿತು.
ಅದೇ ಜಾಸ್ತಿ ಆಗ್ತಾ ಹೋದಾಗೆ.
ಕೇಂದ್ರ ಸರ್ಕಾರ ಕೂಡ ಗಂಭೀರವಾಗಿ ಪರಿಗಣಿಸ್ತು, ರಾಜ್ಯ ಸರ್ಕಾರ ಕೂಡ ಗಂಭೀರವಾಗಿ ಪರಿಗಣಿಸ್ತು.
ಹ್ಞೂ ಹ್ಞೂ
ಮತ್ತು ಎಲ್ಲ ಅಭಿವೃದ್ಧಿ ಕೆಲಸಗಳನ್ನು ಸ್ಥಗಿತಗೊಳಿಸಿ ಇರೋ ಬರೋ ಫಂಡ್ಗಳನ್ನೆಲ್ಲ ಕೋವಿಡ್ಗಂತ ಹಾಕಿಬಿಟ್ಟು ಆಮೇಲೆ ಇಡೀ ಒಂದು ಏನಂತಾರೆ, ಇಡೀ ಒಂದು ಕಾರ್ಯಾಂಗವನ್ನು ಅದಕ್ಕೆ ತೊಡಗಿಸಿ, ರೆವೆನ್ಯೂ ಡಿಪಾರ್ಟ್ಮೆಂಟು, ಆಮೇಲೆ ಎಜುಕೇಷನ್ ಡಿಪಾರ್ಟ್ಮೆಂಟು, ಹೆಲ್ತ್ ಡಿಪಾರ್ಟ್ಮೆಂಟ್ ಸೇರಿಸ್ಕೊಂಡು ಎಲ್ಲ ಡಿಪಾರ್ಟ್ಮೆಂಟ್ ಕೂಡಿ ಒಂದು ಅದರ ವಿರುದ್ಧ ಹೋರಾಡೋಣ ಅನ್ನೋವಂಥ ಒಂದು ಮಾಡಿಕೊಂಡು ಒಂದು ಟೀಮ್ ಮಾಡಿಕೊಂಡು ಚಾಲನೆ ನಡೀತು ಸರ್.
ಸ್ಥಗಿತಗಳು ಅವನ್ನೆಲ್ಲ ಇದಕ್ಕೆ. ಹ್ಞೂ ತೊಡಿಕೊಂಡು. ಹೌದು ಹೌದು. ಹ್ಞೂ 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 ಹ್ಞೂ
ನಡೆದ ಮೇಲೆ ಏನಾಯಿತು ಅಂತಂದರೆ
ಹ್ಞೂ
ಟೆಸ್ಟಿಂಗ್ ಬಂದರೆ ಸರ್, ಇವಾಗ ಟೆಸ್ಟಿಂಗ್ ಸಮಸ್ಯೆ ಆಯಿತು. ಈಗ ಟೆಸ್ಟ್ಗಳನ್ನೇ ಇನ್ಕ್ರೀಸ್ ಮಾಡಿ ಅಂತ ಹೇಳ್ತಾ ಇದ್ರು, ಟೆಸ್ಟ್ಗಳನ್ನು ಇನ್ಕ್ರೀಸ್ ಮಾಡಿ ಅಂತ ಹೇಳ್ತಾಯಿದ್ರು.
ಹ್ಞೂ ಹೌದೌದು.
ಓಕೆ, ಟೆಸ್ಟ್ಗಳನ್ನ ಇನ್ಕ್ರೀಸ್ ಮಾಡೋಣ. ಈಗ ಒಂದು PHಗೆ 100 ಟೆಸ್ಟಿಂಗ್ ಅಂತಂತಂದರೆ ಅದನ್ನು ಟೆಸ್ಟಿಂಗ್ಗಳನ್ನು ಕರೆಕ್ಟಾಗಿ ಅನಲೈಸ್ ಮಾಡೋ ಲ್ಯಾಬ್ಗಳು ಎಷ್ಟಿದ್ವು ನಮ್ಮಲ್ಲಿ?
ಹ್ಞೂ ಹೌದೌದು, ಅದು ಸಮಸ್ಯೆ.
ನಾವು ಮೊದಲನೇ ಅಲೆಯಲ್ಲಿ ಒಬ್ಬ ವ್ಯಕ್ತಿಗೆ ಕೋವಿಡ್ ಆದರೆ ಒಂದು ಸ್ಯಾಂಪಲ್ ಕಳಿಸ್ಬೇಕಾದ್ರೆ ಪುಣೆಗೆ ಕಳಿಸ್ತಿದ್ವಿ ನಾವು ಒಂದು ಸ್ಯಾಂಪಲನ್ನು, ಒಂದೇ ಒಂದು ಸ್ಯಾಂಪಲ್ನ ಪುಣೆ ಒಂದು ಇನ್ಸ್ಟಿಟ್ಯೂಟ್ ನನಗೆ ನೆನಪಿದೆ ಇನ್ನು.
ಹ್ಞೂ ಹ್ಞೂ
ಬಟ್ ಅಂತಹ ಸಂದರ್ಭದಲ್ಲಿ ಆ ಟೋಟಲಿ ಒಂದು PHC 100 ಅಂತಂದರೆ ಕರ್ನಾಟಕದಂಥ ಒಂದು 400-500 PHಗಳಂತಂದರೆ 500 ಒಂದು ದಿನಕ್ಕಂದ್ರೆ 5,000 ಸ್ಯಾಂಪಲ್ಗಳನ್ನ ಕರ್ನಾಟಕದಲ್ಲಿ ಎಲ್ಲಿ ಸ್ಯಾಂಪಲ್ಗಳನ್ನ ಸಹ ನೀವು ಮಾಡ್ತೀರಾ? ಅದು ಕೂಡ ಸವಾಲೇ. ಅದನ್ನು ಕೂಡ ತಕ್ಕ ಮಟ್ಟಿಗೆ ಆಯಿತು. ಕೆಲವೊಂದು ರಿಸಲ್ಟ್ಗಳು ತಪ್ಪಾಗಿ ಬಂದು, ಕೆಲವೊಂದು ರಿಸಲ್ಟ್ಗಳು ಸುಳ್ಳು ರಿಸಲ್ಟ್ಗಳು, ಹಿಂಗೆ ಹಿಂಗೆ ಆಗ್ತಾ ಹೋಯ್ತು.
ಸರಿ.
ಫೈಟ್ ಮಾಡ್ತಾ ಇತ್ತದು ಅದರ ಪಾಡಿಗೆ ಅದು. ಬಟ್ ಏನು ಗೊತ್ತಾ ಸರ್, ನಮ್ಮ ಭಾರತದ ಸಮಸ್ಯೆ ಅಂತಂದರೆ ಈ ಸಾಂಕ್ರಾಮಿಕವನ್ನು ಎದುರಿಸುವಲ್ಲಿ ಒಂದು ಅಂದರೆ ದೊಡ್ಡ ದೇಶ ಅಲ್ಲ, ದೊಡ್ಡ ದೇಶದಲ್ಲಿ ಯಾವುದಕ್ಕೂ ಕೂಡ ಅಷ್ಟು ಕಂಟ್ರೋಲ್ ಸಿಗಲ್ಲ ಸರ್.
ಹೌದೌದು ಹೌದೌದು
ನೀವು ಖಾಸಗಿ ಆಗಾದ್ರೂ ಹೋಗಿ ಮತ್ತು ಅಥವಾ ಇದು ಗೌರ್ಮೆಂಟ್ ಆಗಿ ಯಾವುದೇ ಬಂದರೂ ಕೂಡ ಅಷ್ಟು ಬೇಗ ಅದು ಕಂಟ್ರೋಲಿಗೆ ಸಿಗಲಿಲ್ಲ ಯಾವುದೂ ಕೂಡ.
ಹೌದು.
ಯಾವುದು ಸರ್, ಮಾಸ್ಕ್ ಮಾಫಿಯಾ ಆಯಿತು, ಪ್ರೈವೇಟ್ನವ್ರಿಗೆ ಹೋಯ್ತು.
ಅಲ್ಲಲ್ಲ ಅದು ಹೌದೌದು
10 ರೂಪಾಯಿ ಮಾಸ್ಕನ್ನು 500 ರೂಪಾಯಿ ತನಕ ಮಾರ್ಕೊಂಡ್ರು.
ಹೌದೌದು ಹೌದೌದು ಹೌದೌದು
ಸ್ಯಾನಿಟೈಸರ್ ಮಾಫಿಯಾ ಆಯಿತು, ಆಯಿತಾ. ಇದು ಯಾವುದು ಕಂಟ್ರೋಲ್ಗೆ ಸಿಗಲಿಲ್ಲ. ಡ್ರಗ್ ಆ್ಯಂಡ್ ಕಂಟ್ರೋಲ್ ಆಗ್ತ ಎಷ್ಟು ಜನರಿಗೆ ಮಾಡೋಕ್ಕಾಗತ್ತೆ, ಎಷ್ಟು ಕಂಟ್ರೋಲ್ ಮಾಡೋಕ್ಕಾಗತ್ತೆ?
ಹೌದೌದು ಹೌದೌದು. ಕರೆಕ್ಟ್ ಕರೆಕ್ಟ್ correct correct.
ಮಾರುಕಟ್ಟೆ ದೊಡ್ಡದಾಗಿತ್ತು, ಕಾಳಗೊತ್ತೂರು, ಹೀಗಾಗಿ ಸರ್ಕಾರ ಕೂಡ ವಿಫಲ ಆಗಿತ್ತು. ಟೋಟಲಿ ಸರ್ಕಾರದ್ದು ತಪ್ಪಂತ ಹೇಳಲ್ಲ, ಅದು ಟೋಟಲ್ ಇಡೀ ವ್ಯವಸ್ಥೆ ಹೊಸ ಸಮಸ್ಯೆ ಆಗೋದ್ರಿಂದ ಒಂದು ಚಾಲೆಂಜ್ ಇತ್ತಲ್ಲ, ಆ ಚಾಲೆಂಜ್ ಅವ್ರಿಗೆ.
Totally ಅದು ಒಂದು ಹೊಸ ಸಮಸ್ಯೆ ಆಗಿರೋದ್ರಿಂದ ಹೇಗೆ ಎದುರಿಸ್ಬೇಕಂತ ಯಾರಿಗೂ ಗೊತ್ತಾಗಲ್ಲ. ಹೌದೌದು, ಅದೆಲ್ಲವನ್ನು ಕೂಡ ನೀವು ಈ ಕಾದಂಬರಿಯಲ್ಲಿ ತರಲಿಕ್ಕೆ ಪ್ರಯತ್ನ ಮಾಡಿದ್ದೀರಿ ಸರ್.
ಹೌದು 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 ಹೌದು
ಅಂದರೆ ಈ ಎಲ್ಲ ಸಮಸ್ಯೆಗಳು ಅದು ಒಬ್ಬ ಸುಹಾಸನ ಕಣ್ಣಿನ ಮೂಲಕ ಇದೆಲ್ಲವನ್ನು ನೋಡ್ತಾ ಹೋಗ್ತಾ ಇದ್ರಿ. ಬಟ್ ಇನ್ನೊಂದು ಬಹಳ ಮುಖ್ಯವಾಗಿ ಕಾದಂಬರಿಯಲ್ಲಿ ಗಮನಿಸಬೇಕಾದದ್ದು, ಸುಹಾಸನ ಕುಟುಂಬ ಕೂಡ, ಅವರ ತಾಯಿ, ಹೆಂಡತಿ, ಈ ಮಕ್ಕಳು ಕೂಡ ಇದರ ಒಂದು ಭಾಗವಾಗಿದ್ದರು.
ಹ್ಞೂ ಹೌದು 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 ಹೌದು
ಆ ಸುಹಾಸನ ಸಮಸ್ಯೆ ಏನು ಅಂತಂದರೆ, ಈ ವ್ಯವಸ್ಥೆಗೆ ಆತ ಸ್ಪಂದಿಸ್ತಾ ಹೋಗಬೇಕು ಅಥವಾ ತನ್ನ ಕುಟುಂಬಕ್ಕೆ ಸ್ಪಂದಿಸ್ತಾ ಹೋಗಬೇಕು.
ಹ್ಞೂ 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 ಹ್ಞೂ
ಈ ಒಂದು ಗೊಂದಲವನ್ನು ನೀವು ಕಾದಂಬರಿಯಲ್ಲಿ ಹೇಗೆ ತರಲಿಕ್ಕೆ ಪ್ರಯತ್ನ ಮಾಡಿದ್ರಿ ಮತ್ತು ನಿಭಾಯಿಸಿದ್ರಿ?
ನಿಭಾಯಿಸಿ ಸರ್. ಈಗ ಏಕಕಾಲಕ್ಕೆ ನಾನು ಎರಡು ಪಾತ್ರಗಳನ್ನ ನಿಭಾಯಿಸ್ಲಿಕ್ಕೆ ಸುಹಾಸ ಎರಡು, ನಾನಲ್ಲ,
ಅಲ್ಲಲ್ಲ, ಟೋಟಲಿ ಒಂದು ಕಾದಂಬರಿ ಪಾತ್ರ.
ಸುಹಾಸ ಎರಡು ಪಾತ್ರಗಳನ್ನ ನಿಭಾಯಿಸಲೇಬೇಕಾಗಿತ್ತು. ಒಂದು ತನ್ನ ಕುಟುಂಬವನ್ನು ನೋಡ್ಕೋಬೇಕು, ಮತ್ತು ಈ ಒಂದು ಆ ಒಂದು ಕಾಯಿಲೆ ವಿರುದ್ಧನೂ ಕೂಡ ಏಕಕಾಲಕ್ಕೆ ಹೋರಾಡಬೇಕಾಗಿತ್ತು. ಕಾಯಿಲೆ ವಿರುದ್ಧ ಅಷ್ಟೇ ಅಲ್ಲ, ಅವನ ಸಮಸ್ಯೆಗಳು ಕಾಯಿಲೆ ವಿರುದ್ಧ ಮಾತ್ರ ಅಲ್ಲ, ಏನಂತಂತಂದರೆ ಆ ಇಡೀ ವ್ಯವಸ್ಥೆ ವಿರುದ್ಧನೇ ನಾವು ಹೋರಾಡಬೇಕಾಯಿತು.
ಹೌದು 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 ಹೌದು.
ಅದು ಹಾಗಾಗಿದೆ.
ಸರಿ ಸರ್, ಅದನ್ನು ಭಾಳ ಅತ್ಯುತ್ತಮವಾಗಿ ತಂದಿದ್ದೀರಿ ನೀವು.
ಹಾಂ ಹಾಂ ಅದು ಹ್ಞೂ
ಮತ್ತು ಇದೊಂದು ಹೊಸ ವಸ್ತುವನ್ನು ನೀವು ಕನ್ನಡಕ್ಕೆ ಕೊಟ್ಟಿದ್ದೀರಿ.
ಹ್ಞೂ ಹ್ಞೂ ಹ್ಞೂ
ತುಂಬ ಒಳ್ಳೆಯ ಕಾದಂಬರಿಯನ್ನು ಬರೆದಿದ್ದೀರಿ.
ಹ್ಞೂ
ಈ ಕಾದಂಬರಿಯನ್ನು pustaka mane ಕ್ರಿಯೇಟಿವ್ ಸಂಸ್ಥೆಯ pustaka mane ಪ್ರಕಟ ಆಗ್ತಾ ಇದೆ.
ಹ್ಞೂ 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 ನನಗೆ ಭಾಳ ಖುಷಿ ಆಗ್ತದೆ ಸರ್.
ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ?
ನಾನು ಈ pustaka mane, ನಾನು ಇನ್ನೂ ಈ ಕಾದಂಬರಿ ಬರೆದು ಮುಗಿಸಿರಲಿಲ್ಲ, ಇನ್ನೂ ಅರ್ಧದಲ್ಲೇ ಇದ್ದೆ. ಅದು ಯಾವ ಮಾಯಕದಲ್ಲೂ ಅಣುಬೆಳೆ ಸರ್ ನನಗೆ ಕಾಲ್ ಮಾಡಿದರು, ಸರ್ ನಿಮ್ದೊಂದು ಪುಸ್ತಕ ಕೊಡಬೇಕು ನನಗೆ ಅಂತ ಅಂದ್ಬಿಟ್ರು.
ಹ್ಞೂ ಹ್ಞೂ
ನನಗೆ ಭಾಳ ಆಶ್ಚರ್ಯ ಆಯಿತು, ಆಮೇಲೆ ನನಗೆ ಒಂದು ಅನುಮಾನ ಕೂಡ ಆಯಿತು.
ಹ್ಞೂ
ಯಾಕೆಂದರೆ ಈ ಕಾದಂಬರಿ ನನ್ನ ಬದುಕಿನ ಬಹಳ ಮಹತ್ವಾಕಾಂಕ್ಷೆ ಅಂತ ಅಂದ್ಕೊಂಡು, ಮಹತ್ವಾಕಾಂಕ್ಷೆ ಅಂದರೆ ಬಹಳ ನನ್ನನ್ನು ಕಾಡಿಸಿದಂಥ ಒಂದು, ಯಾಕೆಂದರೆ 4 ವರ್ಷಗಳ ಒಂದು ಒಂದು ಇದು ಅದು ಒಂದು ಒಂದು ತಪಸ್ಸದು.
ಕಾಡಿಸ ಹೌದೌದು, ನೀವು ಗುರು. ಹೌದೌದೌದು ಹೌದೌದು ಹೌದೌದು
ಇದನ್ನು ಒಂದು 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 ಅದಕ್ಕೊಂದು ಕಲೆಯ ರೂಪ ಕೊಡಬೇಕು, ಬರೀ ಇಲ್ಲಿ ವರದಿ ರೂಪದಲ್ಲಿ ಆಗಬಾರ್ದು ಅನ್ನೋ ಒಂದು ಕಾನ್ಸೆಪ್ಟ್ ಇತ್ತು.
ಹೌದೌದು. ಆಗಬಾರ್ದು.
ಒಳ್ಳೆ ಯಾರಾದರೂ ಇದು ಸಿಗ್ತಾರೆ, ಪ್ರಕಾಶಕರು ಸಿಗ್ತಾರೆ ಅನ್ನೋ ಒಂದು ಕನಸಲ್ಲೇ ಇದ್ದೆ ನಾನು.
ಪ್ರಕಾಶಕರನ್ನು ಅಂತ. ಹ್ಞೂ ಹ್ಞೂ
ಇದು ಬಹಳ ಅವಸರ ಆಯ್ತೇನೋ ಅಂತ ನನಗೆ ಮಾತು ಕೊಟ್ಬಿಟ್ಟೆ, ಅವಸರ ಆಯ್ತೇನೋ ಅಂತ ಅಂದ್ಕೊಂಡೆ.
ಹಾಂ
ಅವ್ರಿಗೆ ಮಾತಾಡೋಕ್ಕಿಂತ ಮುಂಚೆ ಒಂದು ಮಾತು ಹೇಳಿದೆ ಅವ್ರಿಗೆ, ಸರ್ ದುಡ್ಡಿನ ಬಗ್ಗೆ ಪರ್ಸೆಂಟೇಜ್ ಏನೂ ಮಾತಾಡಬೇಡಿ, ಪ್ರೊಡಕ್ಷನ್ ಒಂದು ಚೆನ್ನಾಗಿ ಬರಲಿ ನನಗೆ, ಪ್ರೊಡಕ್ಷನ್ ಒಂದು ಚೆನ್ನಾಗಿ ಬರಲಿ ಅಂತ ಹೇಳಿದೆ.
ಹಾಂ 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 ಅದೇ. ಹ್ಞೂ
ನಾನು ಏನು ನಿರೀಕ್ಷೆ ಮಾಡಿದ್ದೀನಲ್ಲ ಅದಕ್ಕಿಂತ ಚೆನ್ನಾಗಿ ಈ ಪ್ರೊಡಕ್ಷನ್ ಬಂದಿದೆ.
ಹ್ಞೂ ಅದೇ ಥರದ ಒಂದು. ಹಾಂ,
ಸೊ ಹೀಗಾಗಿ ನನಗೆ ತುಂಬ ಖುಷಿಯಾಗಿದ್ದೀನಿ ಈ ಪ್ರೊಡಕ್ಷನ್ ಸರ್. ಹಾಂ ಸರ್, ಹ್ಞೂ
ಆಗಲಿ ಸರ್. ಈ kavalugudda ಕಾದಂಬರಿ ಕನ್ನಡಿಗರು ಓದಲಿ, ಎಲ್ಲರ ಕನ್ನಡ ಮನಸ್ಸುಗಳಿಗೆ ಈ ಕಾದಂಬರಿ ತಲುಪಲಿ.
ಹಾಂ ಸರ್, ಹ್ಞೂ ತಲುಪಲಿ.
ಮತ್ತೆ ನೀವು ಇನ್ನಷ್ಟು ಕಾದಂಬರಿ ಬರೀಲಿಕ್ಕೆ ಈ ಒಂದು ಕಾದಂಬರಿ ಪ್ರೋತ್ಸಾಹ ಆಗಲಿ ಅಂತೇಳಿ ನಾವು ಹಾರೈಸ್ತಾ ಇದ್ದೇವೆ ಸರ್.
ಹ್ಞೂ ಹ್ಞೂ ಹಾಂ ಸರ್.
ಧನ್ಯವಾದಗಳು.